ಬೆಳಕಿನ ಹಬ್ಬ ದೀಪಾವಳಿ ಹಬ್ಬ ಎಲ್ಲರ ಬಾಳಲ್ಲಿ ಬೆಳಕು ತರಲಿ ಎಂದು ಶಿಮುಲ್ ನಿರ್ದೇಶಕ ಬಿಸಿ.ಸಂಜೀವ್ ಮೂರ್ತಿ ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯ ಕೋರಿದ್ದಾರೆ. ಇನ್ನು ನಗರದ ನಂದಿನಿ ವಲಯ ಕೇಂದ್ರ ಕಚೇರಿಯಲ್ಲಿ ಮಾತನಾಡಿದ ಅವರು, ಶಿವಮೊಗ್ಗ ಹಾಲು ಉತ್ಪಾದಕರ ಒಕ್ಕೂಟ ಲಾಭಾಂಶದಲ್ಲಿ ಹೈನುಗಾರಿಕೆ ಉತ್ತೇಜನ ನೀಡುವ ಮೂಲಕ ಮುಂಚೂಣಿಯಲ್ಲಿದೆ.
ಹಾಲಿನ ಕುಡಿಲಿಕ್ಕೆ ಯಡಿಯೂರಪ್ಪ
ಬಯಲು ಸೀಮೆಯಾದ ಚಳ್ಳಕೆರೆ ಪ್ರದೇಶದಲ್ಲಿ ಹಾಲು ಉತ್ಪಾದಕರ ಸಂಖ್ಯೆ ಹೆಚ್ಚಳವಾಗಿದೆ.
ಹಾಲೆಲ್ಲ ಪ್ರತಿ ದಿವಸ 4.5 ಲಕ್ಷ ಲೀಟ್ರು ಹಾಲು ಉಳಿತೈತೆ.
ರೈತರಿಗೆ ಶಿಮುಲ್ನಿಂದ ಉತ್ತೇಜನ ನೀಡುವ ಮೂಲಕ ನೂತನ ಸಂಘಗಳನ್ನು ಸ್ಥಾಪನೆ ಮಾಡಿ ಹೈನುಗಾರಿಕೆಯ ಸಂಖ್ಯೆಯಲ್ಲಿ ಹೆಚ್ಚು ಲಾಭ ಪಡೆಯುವುದು ಹೇಗೆ ಎಂಬುದನ್ನು ಹಾಲು ಉತ್ಪಾದಕರ ಉತ್ತೇಜನ ಕಾರ್ಯಕ್ರಮಗಳನ್ನು ನೀಡುವ ಮೂಲಕ ಶಿವಮೊಗ್ಗದ ಹಾಲಿನ ಡೈರಿಯ ಮಾದರಿಯಲ್ಲಿ ಚಿತ್ರದುರ್ಗ ಹಾಗೂ ದಾವಣಗೆರೆ ವಿಭಾಗದಿಂದ ಹೆಡ್ ಬ್ರಾಂಚ್ ನಿರ್ಮಿಸಲಾಗುತ್ತಿದೆ.
ನಾವು ಬೇರೆ ಬೇರೆ ಕಡೆ ಕಳಿಸ್ತೀವಿ, ಅದನ್ನು ಮಾಡಿ ಪುಡಿ ಮಾಡಿ ಅದನ್ನು ಗೌರ್ಮೆಂಟ್ ಸ್ಕೀಮ್ಗೂ ಬರ್ತಾವೆ ಹೋಗುತ್ತೆ, ಮತ್ತು ರೈತರ ಮುಖಾಂತರ ಸೇಲ್ ಮಾಡ್ತಕ್ಕಂಥ ಒಂದು ಕೆಲಸ ನಾವು ಮಾಡ್ತೀವಿ. ಅದ್ರ ಜೊತೆಗೆ ಇವತ್ತು ಭಾಳ ದಿವಸದಿಂದ ಚಿತ್ರದುರ್ಗ ಮತ್ತು ದಾವಣಗೆರೆ ಜಿಲ್ಲೆಯವರು ಭಾಳ ದಿವಸ 30-40 ವರ್ಷ ಹೋರಾಟ ಮಾಡ್ಕೊಂತಾನೆ ಬರ್ತಿದ್ರು.
ಇದರಿಂದ ಸುತ್ತಮುತ್ತಲಿನ ಎರಡು ಜಿಲ್ಲೆಯ ರೈತರಿಗೆ ವರದಾನವಾಗಲಿದೆ ಎಂದಿದ್ದಾರೆ.
ಎಲ್ಲ ಪ್ರತಿಯೊಂದಕ್ಕೂ ಶಿವಮೊಗ್ಗದಲ್ಲೇ ಹೋಗ್ಬೇಕು, ಇಲ್ಲಿ ಒಕ್ಕೂಟ ನಮ್ಮ ಸಪ್ರೇಟ್ ಆಗಬೇಕು ಅಂತಂದೇಳಿ ಹೋರಾಟ ಮಾಡ್ತಿದ್ರು. ಒಂದು ಸರಿ ಸ್ಯಾಂಕ್ಷನ್ ಆಗಿತ್ತು ಯಡಿಯೂರಪ್ಪ ಅವರಿದ್ದಾಗ, ಯಾವುದೋ ಕಾರಣಕ್ಕೋಸ್ಕರ ಅದು ಜಾಗದ ಸಮಸ್ಯೆ ಅದು ಇರಲಿಲ್ಲ. ಈಗ ಟೋಟಲ್ಲು ನಮ್ಮ ಚಿತ್ರದುರ್ಗದಲ್ಲಿ 400 ಹತ್ತತ್ರ ಇದ್ದಾವೆ ಸಂಘಗಳು, ದಾವಣಗೆರೆಯಲ್ಲೂ ಆಲ್ಮೋಸ್ಟ್ 400 ಇದ್ದಾವೆ, ಶಿವಮೊಗ್ಗದಲ್ಲಿ ಬರೀ 450 ಇದ್ದಾವೆ. ಇವೆರಡು ಸಂಘಗಳು ಸೇರಿದ್ರೆ 800 ಲೆವೆಲ್ಲು ನಮ್ಮ ಸಂಘಗಳಾಗ್ತವೆ. ಅದಕ್ಕೋಸ್ಕರ ನಾವೀಗಾಗಲೇ ದಾವಣಗೆರೆಯಲ್ಲಿ 14 ಎಕರೆ ಜಮೀನಿತ್ತು. ಆ ಜಮೀನಲ್ಲಿ ಈಗಾಗಲೇ 310 ಕೋಟಿ ರೂಪಾಯಿದು ಮೆಗಾ ಡೈರಿ, ಪ್ರತಿ ದಿವಸ 5 ಲಕ್ಷ ಲೀಟ್ರು ಇದು ಪ್ರೋಸೆಸ್ ಮಾಡ್ತಕ್ಕಂಥದ್ದು. ಅಲ್ಲಿ 17 ಪ್ರಾಡಕ್ಟ್ಸ್, ಮೈಸೂರು ಪಾಕ್ ಇರ್ಬೋದು, ಬೇರೆ ಬೇರೆ ನಮ್ಮ ಏನೇನು ತಯಾರಾಗ್ತಾವೋ ಪೇಡ ಅವೆಲ್ಲ ಕೊಟ್ಟು 17 ಐಟಮ್ಸು ಅಲ್ಲೇ ತಯಾರಾಗ್ತಕ್ಕಂಥದ್ದು. ಅದು ಅಲ್ಲೇ NDDB ಅವ್ರು ಅಲ್ಲೇ ವರ್ಕೆಲ್ಲ ಪ್ರೋಸೆಸ್ ಸ್ಟಾರ್ಟ್ ಆಗಿದೆ. ಅದು 2 ವರ್ಷದಲ್ಲಿ ಅದು ಓಪನ್ನೇ ಆಗುತ್ತೆ. ಅದನ್ನು ಇವತ್ತು ಭಾಳ ದೊಡ್ಡ ವಿಚಾರವಾಗಿ ಪ್ರತಿ ಸರಿ ಏನು ಮಾಡೋದು, ಗೌರ್ಮೆಂಟ್ನಿಂದ ಅನುದಾನ ಬರಲಿ ಅನುದಾನ ಬರಲಿ ಅಂತ ಬಡ್ಜೆಟ್ನಲ್ಲಿ ಇಡ್ತಾಯಿದ್ವಿ. ಈ ಸರಿ ನಾವು ಗೌರ್ಮೆಂಟಲ್ಲಿ ಅನುದಾನ ಕಟ್ಕೊಂಡ್ರೆ ಜಲ್ದಿ ಆಗೋದಿಲ್ಲ ಅನ್ನೋ ದೃಷ್ಟಿಯಿಂದ ಏನು ಮಾಡಿದ್ವಿ, ನಮ್ಮಲ್ಲಿ ಒಂದು 100 ಕೋಟಿ ರೂಪಾಯಿ ಅದಕ್ಕೋಸ್ಕರ ರಿಸರ್ವ್ ಮಾಡಿರೋ ಫಂಡ್ ಇತ್ತು. ಅದ್ರ ಜೊತೆಗೆ 200 ಕೋಟಿ ರೂಪಾಯಿ NDDB ಹತ್ರನೇ ಸಾಲ ತಗೊಂತೀವಿ. ಸಾಲ ತಗೊಂಡು ಈಗಾಗಲೇ ವರ್ಕು ಪ್ರೋಗ್ರೆಸ್ ಆಗ್ತಾಯಿದೆ. ಇನ್ನು 2 ವರ್ಷದಲ್ಲಿ ಅದು ಓಪನ್ ಆಗುತ್ತೆ. ಅದು ಓಪನ್ ಆಯಿತು ಅಂದರೆ ನಮ್ಮ ಚಿತ್ರದುರ್ಗ ದಾವಣಗೆರೆ ಎರಡೂ ಸಪ್ರೇಟ್ ಒಕ್ಕೂಟ ಆಗುತ್ತೆ. ನನ್ನ ಲೆಕ್ಕ ಮುಂದಿನ 5 ವರ್ಷದೊಳಗಾಗಿ ಸಪ್ರೇಟ್ ನಮ್ಮದೇ ಒಂದು ಒಕ್ಕೂಟ ಆಗುತ್ತೆ. ಆವಾಗ ಏನಾಗುತ್ತೆ, ರೈತರಿಗೂ ಪ್ರತಿಯೊಬ್ಬರಿಗೂ ನಮ್ಗೆ ಅನುಕೂಲತೆ ಆಗುತ್ತೆ. ಅದು ಒಳ್ಳೆ ಜಾಗದಲ್ಲಿ ಈಗ ಮಾಡ್ತಾಯಿದ್ದೀವಿ. ಅದಕ್ಕೆ ಎಲ್ಲ ನಮ್ಮ ಸರ್ಕಾರ ಆಗಲಿ, ಎಲ್ಲ ಜನಪ್ರತಿನಿಧಿಗಳು ಮತ್ತು ನಮ್ಮ NDDB ಅವರು ಎಲ್ಲರೂ ಚೆನ್ನಾಗಿ ಸಹಕಾರ ಕೊಡ್ತಾಯಿದ್ದಾರೆ. ಅದನ್ನು ನಾವು ಅದನ್ನು ಪ್ರಾರಂಭ ಮಾಡಿ ಭಾಳ ದಿವಸದ ಬೇಡಿಕೆ ಅದು. ಹಿಂದೆ ಯಡಿಯೂರಪ್ಪನವರು ಫಸ್ಟ್ ಸರಿ CM ಆಗಿರಬೇಕಾದ್ರೆ ಅದು ಆಗಬೇಕಾಗಿತ್ತು. ಅದು ಯಾವುದೋ ಕಾರಣಾಂತರದಿಂದ ಆಗಿರಲಿಲ್ಲ. ಈಗ ನಾವು ಸರ್ಕಾರದ ಅನುದಾನ ತಗೊಂಡು ಮಾಡಬೇಕಂದ್ರೆ ಆಗೋದಿಲ್ಲ, ಸರ್ಕಾರದಲ್ಲಿ ಆರ್ಥಿಕ ಪರಿಸ್ಥಿತಿ ಅವೆಲ್ಲ ಕಷ್ಟ ಆಗುತ್ತೆ ಅಂತೇಳಿ ಸಾಲನೇ ಮಾಡಿ ಮಾಡೋಣ ಅಂತಂದು ಹೇಳ್ಬಿಟ್ಟು ಈಗ ಸಾಲ ಮಾಡಿ ಈಗ ಅದನ್ನು ಪ್ರಾರಂಭ ಮಾಡ್ತೀವಿ.
ಈಗ ರೈತರು ಹೈನುಗಾರಿಕೆ.
ಆಮೇಲೆ ನಮ್ಮದೇನಾಗಿದೆ ಅಂದರೆ, ನಾವು ದಿವಸ 8.5 ಲಕ್ಷ ಲೀಟ್ರ್ ಹಾಲು ಬಂದು 4 ಲಕ್ಷ ಲೀಟ್ರ್ ಸೇಲ್ಸ್ ಆದರೂ ಸಮೇತ ನಾವು ಪ್ರತಿ ತಿಂಗಳು 10 ದಿವಸಕ್ಕೊಂದ್ಸರಿ ಎಲ್ಲ ಸಂಘಗಳಿಗೂ ಅವರ ರೈತರು ಯಾರು ನಮ್ಗೆ ಹಾಲು ಹಾಕ್ತಾರೋ, ನಮ್ಮ ಸೊಸೈಟಿಯಿಂದ ಏನು ನಮ್ಗೆ ಲೀಸ್ಟ್ ಕಳಿಸ್ತಾರೋ ಡೈರೆಕ್ಟ್ ಅವ್ರ ಅಕೌಂಟಿಗೆ ಹೋಗುತ್ತೆ ದುಡ್ಡು. ಪ್ರತಿ 10 ದಿವಸಕ್ಕೊಂದ್ಸರಿ ಪೇಮೆಂಟ್ ಹೋಗುತ್ತೆ.
ಓಡಿ ಮಾಡ್ತೀವೋ ಹಾಲಿನ ಸೇಲ್ಸ್ ಮಾಡ್ತೀವೋ ಗೊತ್ತಿಲ್ಲ. ನಾವು ಒಟ್ಟಿನಲ್ಲಿ ರೈತರಿಗೆ ಮಾತ್ರ ತೊಂದರೆ ಮಾಡ್ತಿಲ್ಲ. ರೈತರಿಗೆ ಏನಾಗಿದೆ ಅಂತಂದರೆ, ಯಾವುದೋ ಒಂದು ಸಣ್ಣ ಕಮಿಟ್ಮೆಂಟ್ ಇರಲಿ, ಯಾವುದನ್ನ ಇರಲಿ, ಒಂದು ಚಿಲ್ಲರೆ ಅಂಗಡಿಯಲ್ಲಿ ಯಾವ್ದಾನ ಒಂದು ದುಡ್ಡು ಕೊಡೋದಿದ್ರು ಸಮೇತ ನಮ್ಗೆ ಹಾಲಿನ ಪೇಮೆಂಟ್ ಆಗುತ್ತಪ್ಪ ಅನ್ನೋ ಅಷ್ಟು ಭರವಸೆ ನಾವು ಒಕ್ಕೂಟದಿಂದ ಕೊಟ್ಬಿಟ್ಟಿದ್ವಿ. ಅದು ಇಡೀ 15 ಒಕ್ಕೂಟ ಇದ್ರು ಕರ್ನಾಟಕದಲ್ಲಿ ಈ ಥರ ಪೇಮೆಂಟ್ ಮಾಡ್ತಕ್ಕಂಥದ್ದು ಫಸ್ಟ್ ನಾವಿದ್ದೀವಿ. ಅಷ್ಟು ಕರೆಕ್ಟ್ ನಮ್ಗೆ ಪೇಮೆಂಟ್ ಆಗ್ತೈತೆ ಒಂದು. ಎರಡನೇದು, ರೈತರಿಗೆ ಇವತ್ತು ಭಾಳಷ್ಟು ಅನುಕೂಲತೆಗಳು. ಅವ್ರು ಆ ಹಸು ತಗೊಂಡ್ರೆ ಇನ್ಸೂರೆನ್ಸ್ ನಾವು ಕೊಡ್ತೀವಿ. ಅದು ಬರೀ ಪ್ರೀಮಿಯಮ್ ಅವ್ರು 25% ಕಟ್ತಾರೆ, ಇನ್ನು 75% ಪ್ರೀಮಿಯಮ್ ನಾವೇ ಕೊಡ್ತೀವಿ. ಅದೇನಾದ್ರು ಸತ್ತೋದ್ರೆ ಅದ್ರ ವ್ಯಾಲ್ಯೂಯೇಷನ್ ದುಡ್ಡು ಇನ್ಸೂರೆನ್ಸ್ನ ನಾವೇ ಕೊಡಿಸ್ಕೊಡ್ತೀವಿ. ಆಮೇಲೆ ಹುಲ್ ಕಟ್ ಮಾಡೋ ಮಿಷಿನಿಗೆ 15,000 ರೂಪಾಯಿ ಸಬ್ಸಿಡಿ ಕೊಡ್ತೀವಿ. ಆಮೇಲೆ ಮ್ಯಾಟ್ಗಳು ಕೊಡ್ತೀವಿ ಸಬ್ಸಿಡಿಯಲ್ಲಿ 30%. ಆಮೇಲೆ ಹಾಲು ಕರೀತಕ್ಕಂಥ ಮಿಷಿನ್ಗಳಿರ್ತವೆ, ಆ ಮಿಷಿನ್ಗೆ 20,000 ರೂಪಾಯಿ ಸಬ್ಸಿಡಿ ಕೊಡ್ತಾರೆ. 30-35 ಸಾವಿರ ಆಗುತ್ತೆ, ನಾವು 20,000 ರೂಪಾಯಿ ಸಬ್ಸಿಡಿ ಕೊಡ್ತೀವಿ. ಆಮೇಲೆ ಏನು ಇವತ್ತು ಹಾಲು ಹಾಕ್ತಕ್ಕಂಥವ್ರಿಗೆ ಇನ್ಸೂರೆನ್ಸ್ ನಾವು ಕವರ್ ಮಾಡ್ತೀವಿ. ಅವ್ರದ್ದು ಬರೀ 250 ರೂಪಾಯಿ ಕಟ್ಸ್ಕೊಂತೀವಿ. 700 ರೂಪಾಯಿ ಪ್ರೀಮಿಯಮು ನಾವು ಒಕ್ಕೂಟದಿಂದ ಹಾಕ್ಬಿಟ್ಟು ಕಟ್ತೀವಿ. ಅವ್ರು ಅಕಸ್ಮಾತು 18 ವರ್ಷದಿಂದ 40 ವರ್ಷದೊಳಗೆ ಯಾರಾದರೂ ತೀರೋದ್ರೆ, ಆಕ್ಸಿಡೆಂಟ್ ಆಗಲಿ ಇನ್ನೊಂದಾಗಲಿ ಮಾಮೂಲು ನ್ಯಾಚುರಲ್ ತೀರೋದ್ರು ಸಮೇತ ಅವ್ರಿಗೆ 1 ಲಕ್ಷ ರೂಪಾಯಿ ನಾವು ಪರಿಹಾರ ಕೊಡ್ತೀವಿ. ಆಮೇಲೆ 40ರಿಂದ 60 ವರ್ಷದವರೆಗೂ 40,000 ರೂಪಾಯಿ ಕೊಡ್ತೀವಿ. 60 ಎಬೋ 60 ಇರೋರಿಗೆ 20,000 ರೂಪಾಯಿ ಕೊಡ್ತೀವಿ. ಅದು ಈಗಾಗಲೇ ಸಾಕಷ್ಟು ಕೊಡಿಸಿದ್ವಿ. ಅದು ನಮ್ಮ ತಾಲೂಕಿನಲ್ಲಿ ಹೆಚ್ಚು ಕಮ್ಮಿ 56 ಲಕ್ಷ ರೂಪಾಯಿ ನಾನು ಬಂದ ಮೇಲೆ ಕೊಡಿಸಿದ್ವಿ. ಅಂಥ ಪರಿಹಾರ ಹಸುಗಳಿಗಾಗಲಿ ಹಾಲು ಉತ್ಪಾದಕರಿಗಾಗಲಿ ಈ ಥರ 56 ಲಕ್ಷ ರೆಕಾರ್ಡು. ಮುಂಚೆ 5 ವರ್ಷದಲ್ಲಿ ಸಮೇತನೂ 16 ಲಕ್ಷ ಕೊಟ್ಟಿದ್ವಿ. ನಾವು ಬಂದಮೇಲೆ ಎಲ್ಲ ಹುಡುಕಿ ಹುಡುಕಿ ಎಲ್ಲ ಕೊಡಿಸಿ 56 ಲಕ್ಷ ರೂಪಾಯಿ ಪ್ರತಿ ತಿಂಗಳು ನಾವು 2ನೇ ತಾರೀಕು 3ನೇ ತಾರೀಕು ಚೆಕ್ ಕೊಡೋದೇ ಒಂದು ಕೆಲಸ. ಆವಾಗಿಂದ ಚೆಕ್ ಕೊಡ್ತೀವಿ. ಮುಂಚೆ ಎಲ್ಲ ವರ್ಷಗಟ್ಟಲೆ ಆಗೋದು ಒಂದು ಚೆಕ್ ಬರ್ಬೇಕಂದ್ರೆ. ಈಗೇನಿಲ್ಲ, ಅವ್ರು ಏನನ್ನ ಆಯಿತು, ಈಗ ರಿಟೈರ್ಡ್ ಆದರು ಯಾರನ್ನ ಸೆಕ್ರೆಟರಿಗಳು, ಮುಂಚೆ ನಾವು ಅವರಿಗೆ 1 ಲಕ್ಷ ರೂಪಾಯಿ ಕೊಡ್ತಿದ್ವಿ. 15 ವರ್ಷ ಸರ್ವಿಸ್ ಮಾಡಿ ಕಾರ್ಯದರ್ಶಿಗಳು ಅವರು ನಮ್ಮ ಸೊಸೈಟಿಗಳಲ್ಲಿ ಸರ್ವಿಸ್ ಮಾಡ್ತಾರಲ್ಲ, ರಿಟೈರ್ಡ್ ಆದರೆ 15 ವರ್ಷ ಸರ್ವಿಸ್ ಮಾಡಿದವ್ರಿಗೆ ನಾವು 1 ಲಕ್ಷ ರೂಪಾಯಿ ಕೊಡ್ತೀವಿ. ನಾವು ಬಂದ ಮೇಲೆ 1 ಲಕ್ಷ ರೂಪಾಯಿ ಏತಕ್ಕೂ ಬರಲ್ಲ ಅಂತ ಹೇಳ್ಬಿಟ್ಟು ಈಗ 3 ಲಕ್ಷ ರೂಪಾಯಿ ಕೊಡ್ತಾರೆ. 1 ಲಕ್ಷದಿಂದ 3 ಲಕ್ಷಕ್ಕೆ ಏರಿಕೆ ಮಾಡಿದ್ವಿ. ಆಮೇಲೆ ಆ ಟೆಸ್ಟರ್ ಅಂತ ಇರ್ತಾರೆ, ಹಾಲು ಟೆಸ್ಟ್ ಮಾಡೋದು ಆ ಸಂಘದಲ್ಲಿ, ಅವ್ರಿಗೆ 75,000 ಕೊಡ್ತಿದ್ವಿ 15 ವರ್ಷ ಸರ್ವಿಸ್ ಮಾಡಿ ರಿಟೈರ್ಡ್ ಆದರು. ಈಗ 2.25 ಲಕ್ಷ ರೂಪಾಯಿ ಮಾಡಿದ್ವಿ. ಮತ್ತು ಅವ್ರಿಗೆ ಹೆಲ್ಪರ್ ಅಂತ ಇನ್ನೊಬ್ರು ಇರ್ತಾರೆ, ಅವ್ರಿಗೆ 50,000 ಕೊಡ್ತಿದ್ವಿ. ಈಗ ನಾವು 1.5 ಲಕ್ಷ ಕೊಡ್ತೀವಿ. ಈ ಪ್ರತಿಯೊಂದು ಸಮೇತ ನಾವು ಇವತ್ತಿನ ಆರ್ಥಿಕ ಎಲ್ಲ ಯೋಚನೆ ಮಾಡಿ ಅವ್ರಿಗೆಲ್ಲರಿಗೂ ಜಾಸ್ತಿ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ವಿ. ಆಮೇಲೆ ಕಳೆದ ನಾವು ಆಗಸ್ಟ್ 28ನೇ.